ಅಂಬೇಡ್ಕರರ ಜೀವನ ಕಥೆಯ ಭಾರತೀಯರೇ ನೀವು ಕೇಳಿ ವಿಶ್ವ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿ ಸ್ಥಾಪಿತ ಬೆಂಗಳೂರು ನಗರ ಜಿಲ್ಲೆ ಹಾಗೂ ದಕ್ಷಿಣ ತಾಲೂಕು ಸಮಿತಿ ಅಧ್ಯಕ್ಷರಾದ ವೈ ರಮೇಶ್ ನೇತೃತ್ವದಲ್ಲಿ ಹಳೆ ಮಡಿವಾಳದ ಜೈ ಭೀಮಾನಗರದ ಬಸ್ ನಿಲ್ದಾಣದ ಬಳಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತಿ ಆಚರಿಸಲಾಯಿತು. ಸ್ಥಳೀಯ ಶಾಸಕರು ಹಾಗೂ ಸಾರಿಗೆ ಮತ್ತು ಮುಜರಾಯಿ ಸಚಿವರಾದ ರಾಮಲಿಂಗಾರೆಡ್ಡಿ ಮತ್ತು ಮಾಜಿ ಮಹಾಪೌರರಾದ ಮಂಜುನಾಥ್ ರೆಡ್ಡಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅಂಬೇಡ್ಕರ್ ಪ್ರತಿಮೆಗೆ ಪುಷ್ಪಾರ್ಚನೆ ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಮುಖಂಡರುಗಳಾದ Honnaiah alias Appaji, L Murugesh, D Muniraju, M Srinivasamurthy, G Narayanappa, M Ramesh, Muniyappa, M N Manjunath, Murali, K Ajay, G Krishnamurthy ಸೇರಿದಂತೆ ಮತ್ತಿತರ ಮುಖಂಡರುಗಳು ಭಾಗವಹಿಸಿದ್ದರು. ಅಂಬೇಡ್ಕರ್ ಅವರ ಜಯಂತಿಯ ವಿಶೇಷವಾಗಿ ಸಾರ್ವಜನಿಕರಿಗೆ ಬಿರಿಯಾನಿ, ಭಕ್ಷ್ಯಭೋಜನ, ಶಾಕಾಹಾರಿಗಳಿಗೆ ತರಕಾರಿ ಬಿರಿಯಾನಿ ಸೇರಿದಂತೆ ಮಜ್ಜಿಗೆ, ಪಾನಕ ವಿತರಿಸಲಾಯಿತು. ಸಂಜೆ ಆರು ಗಂಟೆಗೆ ಮಡಿವಾಳ ಭಾಗದ ಮುಖ್ಯ ಬೀದಿಗಳಲ್ಲಿ ತಮಟೆ ವಾದ್ಯ, ಡೊಳ್ಳು ಕುಣಿತ, ಕೀಲು ಕುದುರೆ, ಪಟಾಕಿ, ಬಾಣ ಬಿರುಸುಗಳೊಂದಿಗೆ ಅಂಬೇಡ್ಕರ್ ಪ್ರತಿಮೆಯನ್ನು ಮಲ್ಲಿಗೆ ಹೂವಿನ ಪಲ್ಲಕ್ಕಿಯಲ್ಲಿ ಅದ್ದೂರಿಯಾಗಿ ಮೆರವಣಿಗೆ ನಡೆಸಲಾಯಿತು.
ನಮಸ್ಕಾರ.
ಅಷ್ಟೇನಾ?
ನಮ್ಮ ಬಿ ಟಿ ಎಂ ವಿಧಾನಸಭಾ ಕ್ಷೇತ್ರದ ಮಡಿವಾಳ ಹಾಗೂ ಜೈಭೀಮ್ ನಗರ ಗ್ರಾಮದ ಎಲ್ಲ ನಿವಾಸಿಗಳು ಸೇರಿ ಇವತ್ತೊಂದು ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜಯಂತ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಿದ್ದೀರಿ. ಈ ಕಾರ್ಯಕ್ರಮಕ್ಕೆ ಮಾನ್ಯ ಶಾಸಕರು, ಬಿ ಟಿ ಎಂ ವಿಧಾನಸಭಾ ಶಾಸಕರು ಹಾಗೂ ಸಾರಿಗೆ ಮತ್ತು ಮುಜರಾಯಿ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಸಾಹೇಬರು ಬಂದು ಹಾಗೂ ರಾಮಲಿಂಗ ಸಾಹೇ ಸಾಹೇಬರು ಹಾಗೂ ನಮ್ಮ ಮಾಜಿ ಮಹಾಪೌರರಾದಂತಹ ಮಂಜುನಾಥ ರೆಡ್ಡಿ ಅಣ್ಣನವರು ಇಬ್ಬರೂ ಸಹ ಬಂದು ದೀಪ ಬೆಳಗೋದ್ರಂಥ ಮುಖ ಮುಖಾಂತರ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನಕ್ಕೆ ಚಾಲನೆಯನ್ನು ನೀಡಿರ್ತಾರೆ. ಅದೇ ರೀತಿ ಈ ಸಂದರ್ಭದಲ್ಲಿ ನಮ್ಮ ಜೆ ಬಿ ಎಂ ನಗರದ ಹಾಗೂ ಹಳೆ ಮಡಿವಾಳ ಎಲ್ಲ ಗ್ರಾಮಸ್ಥರು ಸೇರಿ ಇಲ್ಲಿ ನಮ್ಮ ವಾರ್ಡಿನ ಪೌರ ಕಾರ್ಮಿಕರಿಗೆ ಬಟ್ಟೆಯನ್ನು ವಿತರಣೆ ಮಾಡಿರ್ತೀರಿ. ಅದೇ ರೀತಿ ಊಟದ ವ್ಯವಸ್ಥೆನೂ ಮಾಡಿರ್ತೀರಿ.
ಎಷ್ಟು ಜನಕ್ಕೆ ಊಟದ ವ್ಯವಸ್ಥೆ ಮಾಡಿದ್ದೀರಾ ಸರ್ ಇವಾಗ?
ಸರ್, ಒಂದು ಎರಡು ಮೂರು ಸ ಮೂರು ಸಾವಿರ ಜನಕ್ಕೆ ಊಟದ ವ್ಯವಸ್ಥೆ ಮಾಡಿದ್ದೀರಿ.
ಬಟ್ಟೆ ಎಲ್ಲ ಎಲ್ಲರಿಗೂ ಮೂರು ಸಾವಿರ ಜನಕ್ಕೆ ಬ- ಬಟ್ಟೆ ವ್ಯವಸ್ಥೆ, ಊಟದ ವ್ಯವಸ್ಥೆ ಎಲ್ಲ ಮಾಡಿ ಒಂದು ನೆಮ್ಮದಿಯಿಂದ, ಒಂದು ವಿಜೃಂಭಣೆಯಿಂದ ಇದುವರೆಗೂ ಕಾರ್ಯಕ್ರಮ ನಡೆದಿದೆ. ಇನ್ನು ಸಂಜೆ ಐದು ಗಂಟೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೂವಿನ ಪಲ್ಲಕ್ಕಿ, ಮಲ್ಲಿಗೆ ಹೂವಿನ ಪ್ರಪ್ರಥಮ ಬಾರಿಗೆ ನಮ್ಮ ವಿಧಾನಸಭಾ ಕ್ಷೇತ್ರ ಹಾಗೂ ನಮ್ಮ ಮಡಿವಾಳ ಹಾಗೂ ಜೈ ಭೀಮ್ ನಗರದಲ್ಲಿ ಮೊದಲನೇ ಮೊದಲನೇ ಬಾರಿಗೆ ಹೂವಿನ ಮಲ್ಲಿಗೆ ಹೂವಿನ ಪಲ್ಲಕ್ಕಿಯನ್ನು ಇಂದು ಸಂಜೆ ಐದು ಗಂಟೆಗೆ ಕಾ ವಿವಿಧ ಕಲಾಕೃತಿಗಳ ತಂಡಗಳ ಹಾಗೂ ಟಮಟೆ ಹಾಗೂ ಬಾಣ ಬಿಡಿಸ್ಕೊಳ್ಳೊಂದಿಗೆ ಸಂಜೆ ಐದು ಗಂಟೆಗೆ ಇಲ್ಲಿಂದ ಚಾಲನೆ ಕೊಡ್ತೀವಿ. ಐದು ಗಂಟೆಯಿಂದ ಹಿಡಿದು ರಾತ್ರಿ ಹತ್ತು ಗಂಟೆವರೆಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೆರವಣಿಗೆ ನಡೀತೈತೆ. ಇದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಗ್ರಾಮಸ್ಥರು ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರು ಸೇರಿ ಹೆಚ್ಚಿನ ರೀತಿಯಲ್ಲಿ ನಮಗೆ ಪ್ರೋತ್ಸಾಹ ಕೊಟ್ಟು ಈ ಕಾರ್ಯಕ್ರಮವನ್ನು ಸಕ್ಸಸ್ ಮಾಡಬೇಕಾಗಿ ತಮ್ಮ ಆ, ಮಾಧ್ಯಮದ ಮೂಲಕ ಎಲ್ಲರನ್ನು ಕೇಳ್ಕೊಳ್ತೀರಿ. ಜೈ ಭೀಮ್.
ಜೈ ಭೀಮ್ ನಗರದ ನಿವಾಸಿಗಳೆಲ್ಲರೂ ಸೇರಿ ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜನ್ಮದಿನವನ್ನು ಜೈ ಭೀಮ್ ನಗರದ ನಿವಾಸಿಗಳೆಲ್ಲರೂ ಸೇರಿ ವಿಜೃಂಭಣೆಯಿಂದ ಇ- ಇಂದು ಆಚರಿಸಿದ್ದೀವಿ. ಬಿ ಬಿ ಎಂ ಪಿ ಪೌರ ಕಾರ್ಮಿಕರೇನಿದ್ದಾರೆ, ಅವರಿಗೆ ಎಲ್ಲರೂ ಸೇರಿ ಸೀರೆಗಳು ಮತ್ತು ಶರ್ಟನ್ನು ವಿತರಣೆ ಮಾಡಿರ್ತೀವಿ. ಹಾಗೆ ಅವರೆಲ್ಲರಿಗೂ ಸಹಿತ ಆ, ಅನ್ನದಾನವನ್ನು ಹಾಗೂ ಬಾಬಾ ಸಾಹೇಬರ ಪುತ್ಥಳಿಗೆ ಪುಷ್ಪವನ್ನು ಅರ್ಪಿಸಿ ಸೊ ಅವರಿಗೆ ನಮನವನ್ನು ಸಲ್ಲಿಸಿದ್ದೇವೆ. ಧನ್ಯವಾದಗಳು.